ಹದಿಮೂರನೇ ಪಾಯಿಂಟಿಗೆ ಬಂದು ನಿಂತಿದೆ ಧರ್ಮಸ್ಥಳದಲ್ಲಿ. ಈಗ ಒಂದಷ್ಟು ಆ, ಉತ್ಖನನಗಳ ಒಂದು ಒಂದು ಹೆಕ್ಕಿ ತೆಗೆಯುವಂತಹ ವಿಚಾರವಾಗಿ ಓವರ್ ಆಗಿ ಏನಾಗುತ್ತೆ ಸರ್ ನಿಮ್ ನಿಮ್ಗೆ ಅನ್ಸಿರೋ ಪ್ರಕಾರ? ಈಗಾಗಲೇ ಏನು ಜಿ ಪಿ ಆರ್ ಅನ್ನ ಬಳಕೆ ಮಾಡ್ಕೊಂಡಿರುವಂತದ್ದು ತಂತ್ರಜ್ಞಾನ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು, ಒಂದು ಕಡೆ ಅನಾಮಿಕ ವ್ಯಕ್ತಿ, ಇನ್ನೊಂದು ಕಡೆ G P R, S I ಟಿಗೆ ಮುಂದಿನ ಸವಾಲುಗಳು ಏನೇನು ಬರ್ಬೋದು ಅನ್ನುವಂಥದ್ದು.
ಸರ್, ಚಾಲೆಂಜಸ್ ಪ್ರತಿದಿನ ಇದೆ, ಪ್ರತಿ ಸೆಕೆಂಡ್ ಇದೆ. ಎಸ್ ಐ ಟಿಗೆ ಒಂದು ದೊಡ್ಡ ಪ್ರೆಷರ್ ಅಂತೂ ಇದ್ದೇ ಇದೆ ಸರ್. ಈಗಲೂ ಕೂಡ ನಾವೆಲ್ಲ ಪ್ರೆಷರ್ ಹಾಕೋದು ಬಿಟ್ಬಿಡ್ಲಿ, ಆರಾಮ ಮುಚ್ಚಾಕ್ತಾರೆ ಈ ಕೇಸನ್ನ. ಮಾಧ್ಯಮ ನಾವೆಲ್ಲ ಮಾತಾಡೋದು ಬಿಟ್ಬಿಡ್ಲಿ, ಆರಾಮಾಗಿ ಈ ಕೇಸನ್ನ ಮುಚ್ಚಾಕುವಂತ ಶಕ್ತಿ ಇವತ್ತು ಕೂಡ ಅವ್ರಿಗಿದೆ, ಮುಂದೆನೂ ಇರುತ್ತೆ. ಹಾಗಾಗಿ I think S I T ಅವರು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಿದ್ದಾರೆ. ಈ ಕಳೆದ ಹನ್ನೆರಡು ಪಿಟ್ಟಲ್ಲಿ ಒಂದು ಯಶಸ್ಸನ್ನ ಕಂಡಿದ್ದಾರೆ. ಇಲ್ಲ ಅಂದ್ರೆ ಟೆಕ್ನಾಲಜಿ ಯಾಕೆ ಬಳಸ್ತಾ ಇದ್ರು? ಟೆಕ್ನಾಲಜಿ ಬಳಸ್ತಾ ಇದ್ದಾರೆ ಅಂತಂದ್ರೆ ಒಂದು ಮಟ್ಟದ ಪ್ರೈಮಾ ಫೇಶಿಯಾ ಒಂದು ಒಂದು ಎವಿಡೆನ್ಸ್ ಅಂತೂ ಸಿಕ್ಕಿದೆ ಅವ್ರಿಗೆ. ಕೆಲವು ಮಾಧ್ಯಮಗಳು ಒಂಬತ್ತು ಅಂತ ತೋರಿಸು, ಕೆಲವು ಮಾಧ್ಯಮಗಳು ಐದು ಅಂತ ತೋರಿಸು, ಕೆಲವು ಮಾಧ್ಯಮಗಳು ಒಂದೇ ಅಂತ ತೋರಿಸುದು. ನೋ ಪ್ರಾಬ್ಲಮ್ ಸರ್, ಒಂದೇ ಮೂಳೆ ಸಿಕ್ಲಿ, ಒಂದೇ ಮೂಳೆ ಸಿಕ್ಕರು ಎವಿಡೆನ್ಸ್ ಅದು. ಕಾಡಲ್ಲಿ ಆ ಮೂಳೆ ಹೆಂಗ್ ಬಂತು? ಓಕೆ, ಆಮೇಲೆ ನಾವೆಲ್ಲ ನೋಡಿದ್ವಿ ಕೊಳೆತ ಶವಕ್ಕೆ ಇದು ಉಪ್ಪನ್ನ ತಗೊಂಡೋಗಿ ಎತ್ಕೊಂಡ್ ಬಂದಿದ್ದೆಲ್ಲ ನಾವು ನೋಡಿದ್ವಿ. ಒಂದಷ್ಟು ಉತ್ಖನನ ಸಿಕ್ಕಿರೋದಂತೂ guarantee sir. That itself is a more than enough. ಇವರು I P S officer Basavaraj Malagatti ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು. ಅವ್ರು ಅದನ್ನೇ ಹೇಳ್ತಾ ಇದ್ರು, ನಮ್ಗೆ ನೂರಾರು ಸಿಗೋದ್ ಬೇಡ, ನಾಲ್ಕು ಸಿಕ್ಕರು ಸಾಕು, ನಾಲ್ಕಕ್ಕಿಂತ ಹೆಚ್ಚು ಸಿಕ್ಕಿದೆ ಸಿಕ್ಕಿದೆ ಸಿಕ್ಕಿದೆ. I think S I T is doing a wonderful job sir. ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು, but at the same time ಅವ್ರನ್ನ ಮಾನಿಟ್ರ್ ಸಹ ಮಾಡಬೇಕು. ಯಾರನ್ನು ನಂಬುವಂಥ ಪರಿಸ್ಥಿತಿಲಿ ನಾವು ಯಾರು ಇರು ಇರಬಾರ್ದು ಸದ್ಯಕ್ಕೆ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಅದೇ ಹಿಂದೂ ನಾವೆಲ್ಲ ಒಂದು ಅಂತಾರೆ, ಅಲ್ಲೇನೋ ಬಾಂಬ್ ಗಿಂಬ್ ಹಾಕೋದು, ಅಲ್ಲೇನೋ ಒಂದು ಹತ್ಯೆ, ಒಂದು ಯಾವ್ದಾದ್ರು ಹತ್ಯಾಕಾಂಡ, ಮತ್ತೆ ಯಾವ್ದಾದ್ರು ಈಗ ಮೊನ್ನೆ ಆರ್ ಸಿ ಬಿ ಆಯ್ತಲ್ಲ ಸರ್, ಆ ಥರ ಮತ್ತೆ ಆದ್ರೆ ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದೇನು ಅಂತಂದ್ರೆ ಇಪ್ಪತ್ನಾಲ್ಕು ಈ ಒಂದು ತನಿಖೆ ಮುಗಿಯೋವರೆಗೂ ಯಾರನ್ನೂ ಕೂಡ ಅಲ್ಲಿ ಸೇರಿಸುವಂತ ಕೆಲಸವನ್ನ ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಲಿಮಿಟೆಡ್ ಭಕ್ತರು ಬರಬೇಕು, ಬಸ್ಸುಗಳನ್ನು ಕಡಿಮೆ ಮಾಡಿ, ತನಿಖೆಗೆ ತೊಂದರೆ ಆಗಬಾರ್ದು. ಇಪ್ಪತ್ನಾಲ್ಕನೇ ತಾರೀಕು ಇವ್ರು ಗುಂಪು ಸೇರಿ ಅಲ್ಲಿ ಆರ್ ಸಿ ಬಿ ತರ ಒಂದ್ ಏನೋ ಒಂದು ಹತ್ತು ಹದಿನೈದು ಜನ ಸತ್ತೋದ್ರೆ ಎಸ್ ಪಿ ಅರುಣ್ ಮನ್ಕೋತಾನೆ. ಅರುಣ್, ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬೇಡಿ. ನಿಮ್ ಬಗ್ಗೆ ನೀವೆಲ್ಲ ಪಾಪ, ನೀವೆಲ್ಲ ಯಾರು, ನಾವು ಯಾರು ಕೆಟ್ಟೋರು ಅಂತ ಹೇಳಿಲ್ಲ, ಬಟ್ ಸಮಯ ಸಮಯದ ಪರಿಸ್ಥಿತಿನಲ್ಲಿ ಕೆಲವೊಂದು ಟೈಮು ಪ್ರಭಾವ ಆಗಿರೋದುಂಟು, ಅಥವಾ ಅದು ನಿಮ್ಮ ಕಾನ್ಶಿಯಸ್ ಅಲ್ಲ ಆಯ್ತು, ಅನ್ಕಾನ್ಶಿಯಸ್ ಅಲ್ಲ ಆಯ್ತು. ದಯಮಾಡಿ ಆರ್ ಸಿ ಬಿಯಲ್ಲಿ ನಡೆದ ಘಟನೆಯನ್ನ ಧರ್ಮಸ್ಥಳದಲ್ಲಿ ಮರುಕಳಿಸಲು ಇಪ್ಪತ್ನಾಲ್ಕನೇ ತಾರೀಕು ಕೆಲವರು ಪ್ರಯತ್ನ ಬೀಳ್ತಾ ಇದ್ದಾರೆ. ಉದ್ದೇಶ ನನಗೆ ಏನು ಅಂತ ಗೊತ್ತಿಲ್ಲ, but they are asking come together ಅಂತ. ಅಲ್ಲಿ ಯಾವನ ಕಾಲ್ ತುಳಿದಕ್ಕೆ ಸತ್ತೋದ, ಇಲ್ಲ ಏನೋ ಒಂದು ಮಾಡ್ಕೊಂಡೆ ಸತ್ತೋದ, ಇಲ್ಲ ಯಾವನ ಬಂದಲ್ಲ ಒಂದು ಬಾಂಬ್ ಇಟ್ಟ, ಮನೆಗೆ ಹೋಗೋದು ಎಸ್ ಪಿ ಅರುಣ್ ಅಥವಾ ಅಲ್ಲಿನ ಟೀಮು. ಸೊ ಪೊಲೀಸರು ಈ ಒಂದು ತನಿಖೆ ಮುಗಿಯೋವರೆಗೂ ಯಾವ ಧರ್ಮಸ್ಥಳಕ್ಕೂ ಬಾ ಅಂತ ಯಾರು ಪೋಸ್ಟ್ ಹಾಕಿದ್ರು ಕೂಡ ಯಾರಿಗೂ ಹೋಗ್ಬೇಡಿ ಅಂತ ಹೇಳಿ ಬಸ್ಸುಗಳನ್ನ ಕಡಿಮೆ ಮಾಡಲಿ, ಸರ್ಕಾರಿ ಬಸ್ಗಳನ್ನು ಕಡಿಮೆ ಮಾಡಲಿ, ಬ್ಯಾರಿಕೇಡ್ಸ್ ಹಾಕ್ಲಿ ಸರ್. ಧರ್ಮಸ್ಥಳದ ಎಂಟ್ರಿಗೆ ಬ್ಯಾರಿಕೇಡ್ಸ್ ಹಾಕ್ಲಿ. ಪ್ರತಿಯೊಬ್ಬ ಎಂಟ್ರಿನೂ ಕೂಡ ಅಲ್ಲಿ ಸರ್ ಅಲ್ಲಿ ಪೊಲೀಸರು ರೆಕಾರ್ಡ್ ಮಾಡಬೇಕು ಸರ್. ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು ಆಗ್ತಾ ಇಲ್ಲ ನೋಡಿ. ಇವಾಗ ಬೇರೆ ಕಡೆ ಯಾವ್ದಾದ್ರು ಒಂದು ಹತ್ಯಾಕಾಂಡ ನಡೆದಿದ್ರೆ ಪ್ರತಿ ಒಂದು ಇನ್ ಇನ್ವರ್ಡ್ ವೆಹಿಕಲ್ಸ್ ಅದೆಲ್ಲ ಮಾನಿಟರ್ ಆಗ್ತಾ ಇತ್ತು. ನಾವು ಕೇಳೋದೇನು ಅಂತಂದ್ರೆ ಒಂದು ಒಂದು ಪಾಯಿಂಟ್ ಹಾಕ್ಬೇಕು ಧರ್ಮಸ್ಥಳಕ್ಕೆ ಎಂಟ್ರಿ ಪಾಯಿಂಟು, ಪ್ರತಿಯೊಬ್ಬ ವ್ಯಕ್ತಿಯ ಎಂಟ್ರಿ ಆಗ್ಬೇಕು, ವೆಹಿಕಲ್ ಎಂಟ್ರಿ ಆಗ್ಬೇಕು. That should be recorded.
ನಮ್ಮ ಹತ್ರ ಲ್ಯಾಪ್ಟಾಪ್ ಇದೆ ಅಥವಾ ಹೊಯ್ಸಳ ಹತ್ರ ಟ್ಯಾಬ್ ಇದೆ ಸರ್, ರೆಕಾರ್ಡ್ ಮಾಡಲಿ ಸರ್. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾರ ವ್ಯಕ್ತಿ ವೆಹಿಕಲ್ಗಳ ಸ್ಕ್ಯಾನಿಂಗ್ ಆಗಬೇಕು, ರಿಪೋರ್ಟ್ ಇರಬೇಕು. ಯಾವ ಉದ್ದೇಶಕ್ಕೆ ಹೋಗ್ತಾ ಇದ್ದಾರೆ ಇವರು ನಮಗೆ ಗೊತ್ತಿಲ್ಲ. ಸೊ ರಿಪೋರ್ಟರ್ಸ್ ಇದ್ದಾರೆ, ಮಾಧ್ಯಮದವರು ಇದ್ದಾರೆ, ಪೊಲೀಸರು ಇದ್ದಾರೆ, ಅದನ್ನ ಹೊರತುಪಡಿಸಿ ಬೇರೆ ಬೇರೆಯವರು ಬೇರೆ ಏನೇನು ಉದ್ದೇಶಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಎಂಟ್ರಿನೂ ಅಷ್ಟೇ, ಎಲ್ಲ ಎಂಟ್ರಿನೂ with with every entry into the Dharmasthala should be recorded by police. ನಾಳೆ ದಿವಸ ಏನೋ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಯೂನಿಫಾರ್ಮ್ ಅಂತೂ ಬಿಸ್ತೀರಿ, ಅದೇ ಜೈಲ್ಗೆ ನೀವು ಹೋಗ್ತೀರಾ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.